ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ರಾಶಿಯವರು ಕೂಡ ಏನೇನ್ ಕೆಲ್ಸಗಳನ್ನ ಮಾಡ್ಬೇಕು ಅಥವಾ ಏನೇನ್ ಮಾಡಬಾರ್ದು?
ಮೇ ಮೂವತ್ತೊಂದಕ್ಕೆ ಗುರು ರಾಶಿ ಪರಿವರ್ತನೆ ಆಗತ್ತೆ. ಕೆಲವೊಂದು ರಾಶಿಗಳಿಗೆ ಗುರುಬಲ ಬರುತ್ತೆ, ಇನ್ನು ಕೆಲವೊಂದು ರಾಶಿಗಳಿಗೆ ಗುರುಬಲ ಹೊರಟು ಹೋಗುತ್ತೆ. ಶನಿಗ್ರಹ ಡಿಸಿಪ್ಲಿನ್ ಆಗಿರ್ಬೇಕು ಅಂತ ಹೇಳುತ್ತೆ ಈ ವರ್ಷ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಕ್ಸಸ್ ಬೇಕಾ? ನಾವು ಎದ್ದು ನಮ್ಮ ಬೆಡ್ಶೀಟ್ ಅನ್ನ ಮಡಚಿಟ್ಟು ಹಾಸಿಗೆಯನ್ನ ಶುಚಿಯಾಗಿಡೋದ್ರಿಂದಾನೇ ನಮಗೆ ಸಕ್ಸಸ್ ಬರುತ್ತೆ. ಸಕ್ಸಸ್ ಸ್ಟಾರ್ಟ್ ಆಗದೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಶನಿಯ ಕೃಪೆಯಿಂದ ಒಂದು ಆಶೀರ್ವಾದ. ಓಂ ಗಂಗಣಪತಯೇ ನಮಃ. ಸಮಯ ಇದ್ರೆ ನೂರ ಎಂಟು ಬಾರಿ ಹೇಳಿ, ಅಥವಾ ಇಲ್ಲ ಅಂದ್ರೆ ಹನ್ನೊಂದು ಬಾರಿ ಹೇಳ್ಬಿಟ್ಟು ಮನೆಯಿಂದ ಹೊರಡೋದ್ರಿಂದ ನಿಮ್ಮ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಹೆಸರು ಕಾಳನ್ನ ವಿಶೇಷವಾಗಿ ಬುಧವಾರದ ದಿನ ಪಕ್ಷಿಗಳಿಗೆ ತಿನ್ಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಗುಪ್ತ ಆಸೆ ಬೇಗ ಈಡೇರುತ್ತೆ. ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಮಂತ್ರ ಹೇಳಿ ನೋಡಿ, ಅದೆಂತಹದ್ದೇ ಬಲಶಾಲಿ ಶತ್ರು ಆಗಿರ್ಲಿ ಆತ ಹಿಂದೆ ಸರಿತಾನೆ.